ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಪುಸ್ತಕ ಪ್ರಸ್ತುತಿ ಸರಣಿಯ ಎರಡನೇ ಸಂಚಿಕೆಯೊಂದಿಗೆ, ಎರಡನೇ ಎಪಿಸೋಡ್ನೊಂದಿಗೆ ನಿಮ್ಮ ಮುಂದೆ ಬಂದಿನ್ರಿ. ಇವತ್ತು ಇನ್ನೊಂದು ಪುಸ್ತಕವನ್ನ, ಇನ್ನೊಂದು ಕಾದಂಬರಿಯನ್ನು ನಿಮಗೆಲ್ಲರಿಗೂ ಪರಿಚಯಿಸಬೇಕು. ನಾನು ಓದಿದಂತಹ ಕಾದಂಬರಿಯನ್ನ ನಿಮಗೆಲ್ಲರಿಗೂ ಪರಿಚಯಿಸಬೇಕು ಅನ್ನೋ ಉದ್ದೇಶದಿಂದ ಬಂದೀನಿ. ಆ ಕಾದಂಬರಿ ತ್ರಿವೇಣಿಯವರು ಬರೆದಂತಹ ಶರಪಂಜರ ಕಾದಂಬರಿ, 1962ನೇ ಇಸವಿಯೊಳಗೆ ಪ್ರಕಟಗೊಂಡಂತಹ ಶರಪಂಜರ ಕಾದಂಬರಿ. ಶರಪಂಜರ ಸಿನಿಮಾನೂ ಆಗ್ಯದ್ರಿ. ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಂತಹ ಸಿನಿಮಾ ಶರಪಂಜರ. ಇದ್ರೊಳಗ ಕಲ್ಪನಾ ಅವರು ನಾಯಕಿಯಾಗಿದ್ರು ಮತ್ತು ಗಂಗಾಧರ್ ಅವರು ನಾಯಕ ಪಾತ್ರದೊಳಗೆ ಅಭಿನಯಿಸಿದ್ರು ಆ ಒಂದು ಸಿನಿಮಾ. ಆ ಸಿನಿಮಾಕ್ಕೆ ಆಧಾರನೇ ಶರಪಂಜರ ಕಾದಂಬರಿ, ತ್ರಿವೇಣಿಯವರ ಶರಪಂಜರ ಕಾದಂಬರಿ. ಅದ್ಭುತವಾದಂತಹ ಕಾದಂಬರಿ ರೀ. ಕಾದಂಬರಿ ಬಗ್ಗೆ ಏನ್ ಹೇಳ್ಬೇಕು, ಎಲ್ಲಿಂದ ಶುರು ಮಾಡ್ಬೇಕು, ಹೆಂಗ ಈ ವಿಡಿಯೋ ಮುಗಿಸ್ಬೇಕು ಅನ್ನೋದನ್ನ ಅಂದ್ರೆ ಎಷ್ಟು ಹೇಳಿದ್ರು ಸಾಕಾಗಂಗಿಲ್ಲ. ಅಷ್ಟು ವಿಷಯ ಈ ಕಾದಂಬರಿ ಒಳಗದ. ಅಷ್ಟು ಮನೋಜ್ಞವಾದಂತಹ, ಮನಮುಟ್ಟುವಂತಹ ಕಾದಂಬರಿ ತ್ರಿವೇಣಿಯವ್ರದ್ದು. ಆಮೇಲೆ ಇದು ಒಂದು ಮನೋವೈಜ್ಞಾನಿಕ ಕಾದಂಬರಿ ಅನ್ನೋದು ಭಾರಿ ಇಂಪಾರ್ಟೆಂಟ್ ರೀ. ಈ ಕಾದಂಬರಿಯ ದೊಡ್ಡ ಹೈಲೈಟ್ ಏನು ಅಥವಾ ಬಹುಮುಖ್ಯವಾದಂತಹ ಅಂಶ ಏನು, ಈ ಕಾದಂಬರಿಯ ಬಹುಮುಖ್ಯ ಅಂಶ ಅಂದ್ರೆ ಇದು ಮನೋವೈಜ್ಞಾನಿಕ ಕಾದಂಬರಿ, ಒಂದು ಸೈಕಲಾಜಿಕಲ್ ನಾವೆಲ್. ಆ ಕಾದಂಬರಿಯ ಫಿಸಿಕಲ್ ಕಾಪಿ ಇದು ರೀ, ಶರಪಂಜರ, ತ್ರಿವೇಣಿಯವರ ಕಾದಂಬರಿ, ತ್ರಿವೇಣಿಯವರ ಕಾದಂಬರಿ ರೀ ಇದು. ಈ ಕಾದಂಬರಿಯ ಸಾರಾಂಶವನ್ನ ನಾನು ಹೇಳೋದಾದ್ರೆ, ಕಾದಂಬರಿಯ ಸಾರಾಂಶವನ್ನು ಶುರು ಮಾಡೋಕ್ಕಿಂತ ಮುಂಚೆ ಕಾದಂಬರಿಯ ಪಾತ್ರ ಪರಿಚಯವನ್ನು ಮಾಡ್ಕೊಂಡ್ಬಿಡೋಣ್ರಿ. ಕಾವೇರಿ ಮತ್ತು ಸತೀಶ, ಇಡೀ ಕಥೆ ಈ ಇಬ್ಬರು ಸುತ್ತನೇ ಸುತ್ತೋದು. ಕಾವೇರಿ ಮತ್ತು ಸತೀಶ. ಕಾವೇರಿ ಗಂಡ ಹೆಂಡತಿ ಇಬ್ರು, ಅವರಿಬ್ಬರಿಗೂ ಮುದ್ದಾದಂತಹ ಮಕ್ಕಳು ಅರವಿಂದ ಮತ್ತು ಅಶೋಕ. ಅರವಿಂದ ಮೊದಲನೇ ಮಗ, ಅಶೋಕ ಎರಡನೇ ಮಗ. ಇದು ಕಾವೇರಿ ಮತ್ತು ಸತೀಶನ ಮುದ್ದಾದ ಕುಟುಂಬ. ಆಮೇಲೆ ಸತೀಶನ ತಾಯಿ ಸುಂದರಮ್ಮ, ಕಾವೇರಿಯ ತಂದೆ ತಾಯಿ ನಾರಣಪ್ಪ ಮತ್ತು ವಿಶಾಲಮ್ಮ. ಇದು ಪಾತ್ರ ಪರಿಚಯ. ಆಮೇಲೆ ಇನ್ನೊಂದು ಬಹುಮುಖ್ಯವಾದಂತಹ ಪಾತ್ರ ಈ ಕಾದಂಬರಿ ಒಳಗೆ ಬರೋದು ಅಂತಂದ್ರೆ ವಿಮಲ. ವಿಮಲ ಸತೀಶ ಎಲ್ಲಿ ಕೆಲಸ ಮಾಡ್ತಿರ್ತಾನೋ ವಿಮಲ ಕೂಡ ಅಲ್ಲೇ ಕೆಲಸ ಮಾಡ್ತಿರ್ತಾಳೆ. ಅಂದ್ರೆ ವಿಮಲ ಮತ್ತು ಸತೀಶ ಇಬ್ರು ಕಚೇರಿಯ ಸಹೋದ್ಯೋಗಿಗಳು ಅಂತ ನಾವು ಹೇಳ್ಬೋದ್ರಿ ಇಲ್ಲಿ. ಇದು ಒಟ್ಟಾರೆ ಪಾತ್ರ ಪರಿಚಯ. ಆಮೇಲೆ 1962ರೊಳಗೆ ಈ ಕಾದಂಬರಿ ಪ್ರಕಟ ಆಯಿತು ಅಂತ ನಾನು ನಿಮ್ಗೆ ಹೇಳಿದೆ. 1962ರೊಳಗೆ ಪ್ರಕಟ ಆಗಿದೆ ಅಂದ್ರೆ 62 ವರ್ಷ ಆಯ್ತು ಈ ಕಾದಂಬರಿ ಬಂದು. 62 ವರ್ಷ ಆಗಿದ್ರೂ ಕೂಡ ನಮ್ಮ ಸಮಾಜದ ಸ್ಥಿತಿ ಇನ್ನೂ ಹಂಗೆ ಅದ. ಮನೋರೋಗಕ್ಕೆ ತುತ್ತಾದವ್ರನ್ನ ನಾವು ಇಂದಿಗೂ ಕೂಡ ನೋಡುವಂತಹ ದೃಷ್ಟಿಕೋನ ಸ್ವಲ್ಪವೂ ಕೂಡ ಬದಲಾಗಿಲ್ಲ ಅನ್ನೋದು ನನ್ನ ಅಭಿಪ್ರಾಯ, ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ. ಬೇರೆಯವ್ರಿಗೆ ಬೇರೆ ಬೇರೆ ಅಭಿಪ್ರಾಯಗಳಿರ್ಬೋದು, ಖಂಡಿತವಾಗ್ಲೂ ನಾನು ಅದನ್ನು ಗೌರವಿಸ್ತೀನಿ. ಆದರೆ ನಾವು ಸುತ್ತಮುತ್ತಲ ಕಣ್ ತೆಗೆದು ನೋಡಿದಾಗ ನನ್ನ ತಿಳುವಳಿಕೆಯ ಮಟ್ಟಕ್ಕೆ, ನನ್ನ ಜ್ಞಾನದ ಮಟ್ಟಕ್ಕೆ, ನಾನೇನು ಭಾರಿ ತಿಳ್ಕೊಂಡ್ಬಿಟ್ಟಿನಿ ಅಂತ ನಾನು ಖಂಡಿತವಾಗ್ಲೂ ಹೇಳಂಗಿಲ್ರಿ. ಆದ್ರೆ ನನಗೆ ಎಷ್ಟು ತಿಳಿದದೋ, ನಾನು ಎಷ್ಟು ಸುತ್ತಮುತ್ತಲು ಸ್ವಲ್ಪ ಮಟ್ಟಿಗೆ ನೋಡಿನೋ, ಸಮಾಜದ ಸ್ಥಿತಿ ಇನ್ನೂ ಬದಲಾಗಿಲ್ರಿ. ಸಮಾಜ ಇನ್ನೂ ಹಂಗೆ ಅದ. ಮನೋರೋಗಕ್ಕೆ ತುತ್ತಾದವ್ರನ್ನ ಇನ್ನೂ ದೆವ್ವ ಮೆಟ್ಕೊಂಡದ, ಭೂತ ಬಂದದ ಮೈ ಮೇಲೆ, ಇನ್ನೂ ಇದೇ ರೀತಿ ಇದೇ ಒಂದು ಮನಸ್ಥಿತಿ ಒಳಗೆ ಸಮಾಜ ಅದ ಅಂತ ನಾನು ಹೇಳ್ತೀನಿ. ಇದುವರೆಗೂ ಇನ್ನೂ ಸಮಾಜ ಇನ್ನೂ ಮೇಲ್ಮಟ್ಟಕ್ಕೆ ಇದರಿಂದ ಮ್ಯಾಲೆ ಹೋಗುವಂಥ ಪ್ರಯತ್ನ ಮಾಡ್ಲಿಕ್ಕತ್ತದ. ಖಂಡಿತವಾಗ್ಲೂ ಸಮಾಜದೊಳಗಿದ್ದವ್ರು ನಾವೆಲ್ಲರೂ ಮಾಡ್ಲಿಕ್ಕತ್ತೀವಿ. ಆದ್ರೆ ಇನ್ನೂ ನಮಗೆ ಮ್ಯಾಲೆ ಬರ್ಲಿಕ್ಕಾಗಿಲ್ಲ, ಈ ಹಂತದಿಂದ ಮ್ಯಾಲೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗನ್ನಿಸ್ತದ. ಇದು ಒಂದು ಮನೋವೈಜ್ಞಾನಿಕ ಕಾದಂಬರಿ. ಮನೋರೋಗಕ್ಕೆ ತುತ್ತಾದಂತಹ ಕಾವೇರಿ ಎಷ್ಟು ಪ್ರಯತ್ನ ಪಡ್ತಾಳ ಅಂದ್ರೆ, ಗುಣಮುಖಳಾಗಿ ಬಂದ ಮೇಲೆ ಹತ್ತತ್ರ 2.5 ವರ್ಷ, 2 ವರ್ಷನೋ 2.5 ವರ್ಷನೋ ಆಕಿ 2 ವರ್ಷ ಆಸ್ಪತ್ರೆ ಒಳಗಿದ್ದು ಆಸ್ಪತ್ರೆಯಿಂದ ವಾಪಸ್ ಬಂದ ಮೇಲೆ ಎಷ್ಟು ಪ್ರಯತ್ನ ಮಾಡ್ತಾಳ್ರಿ ಆಕಿ. ತಾನು ಮತ್ತೆ ಈ ಸಮಾಜದ ಮುಖ್ಯವಾಹಿನಿಗೆ, ಮೇನ್ ಸ್ಟ್ರೀಮ್ಗೆ ಸೇರ್ಕೋಬೇಕು, ನಾನು ಎಲ್ಲರೊಳಗೆ ಒಬ್ಬಳಂತೆ ಇರಬೇಕು, ಎಲ್ಲರಲ್ಲಿ ಒಂದಾಗಿರ್ಬೇಕು ಅಂತಂದು ಹೇಳಿ ಭಾರಿ ಪ್ರಯತ್ನ ಪಡ್ತಾಳ್ರಿ. ಸಿಕ್ಕಾಪಟ್ಟೆ ಪ್ರಯತ್ನ ಪಡ್ತಾಳ ಕಾವೇರಿ. ಅಷ್ಟು ಪ್ರಯತ್ನ ಪಟ್ರು ತಾನು ಜೀವಕ್ಕಿಂತ ಅಥವಾ ಜೀವಕ್ಕೆ ಜೀವದಂತೆ ಪ್ರೀತಿಸಿದ ಸತೀಶ, ಆಕಿನ ಗಂಡನೇ ಆಕಿಗೆ ಹೆಂಗ ಮೋಸ ಮಾಡ್ಬಿಡ್ತಾನ ಕಡೆಗೆ. ಆಮೇಲೆ ಅವನೂ ಸಹ ಏನೂ ಸಾಥ್ ಕೊಡಂಗಿಲ್ಲ. ಆಮೇಲೆ ಇಡೀ ಸಮಾಜದ ಅಥವಾ ಸುತ್ತಮುತ್ತಲಿನ ಜನರ, ಆಮೇಲೆ ಇಡೀ ಅವ್ರ ಮನಿ ಒಳಗ ಯಾರ್ಯಾರು ಬ್ಯಾರೆ ಬ್ಯಾರೆ ಅವರು ಮತ್ತ ಸದಸ್ಯರು ಇರ್ತಾರಲ್ರಿ, ಅವ್ರ ಚುಚ್ಚು ಮಾತುಗಳು, ಸಮಾಜದ ಚುಚ್ಚು ಮಾತುಗಳು ಎಷ್ಟರ ಮಟ್ಟಿಗೆ ಕಾವೇರಿಯನ್ನ ಕೆಳಕ್ಕೆ ತಳ್ಳಿಬಿಡ್ತಾವ, ಪಾತಾಳಕ್ಕೆ ತಳ್ಳಿಬಿಡ್ತಾವ, ಎಷ್ಟರ ಮಟ್ಟಿಗೆ ನೋವುಂಟು ಮಾಡ್ತಾವ ಕಾವೇರಿಯ ಮನಸ್ಸಿಗೆ ಅನ್ನೋದನ್ನ ಭಾರಿ ಮನಮುಟ್ಟುವ ರೀತಿ ಒಳಗ ಮನೋಜ್ಞವಾಗಿ ಭಾರಿ ಜತನದಿಂದ ಚಿತ್ರಿಸ್ಯಾರ ತ್ರಿವೇಣಿಯವರು. ಯಾಕಂದ್ರೆ ನೋಡ್ರಿ, ಇಂಥ ಮನೋವೈಜ್ಞಾನಿಕ ಕಾದಂಬರಿ ಬರೀಬೇಕಂತಂದ್ರೆ ಅವರ ಯೋಚನೆಯ ಮಟ್ಟ, ಆಮೇಲೆ ಅವರ ಬುದ್ಧಿಮಟ್ಟ, ಅವರ ಜ್ಞಾನ ಎಷ್ಟ್ರ ಮಟ್ಟಿಗೆ ಎಷ್ಟ್ರ ಮಟ್ಟಿಗೆ ಇರಬೇಕು, ಆಮೇಲೆ ಅಂದ್ರೆ ಎಷ್ಟು ಉನ್ನತ ಮಟ್ಟದೊಳಗೆ ಅವ್ರ ಮನಸ್ಥಿತಿ ಇರಬೇಕು, ಆಮೇಲೆ ಎಷ್ಟು ಅವ್ರು ತಿಳ್ಕೊಂಡಿರಬಹುದು, ತ್ರಿವೇಣಿಯವರು ಎಷ್ಟು ಅವ್ರು ಎಷ್ಟು ತಿಳ್ಕೊಂಡಿದ್ರು ಮನೋವಿಜ್ಞಾನದ ಬಗ್ಗೆ, ಅವ್ರಿಗೆ ಎಷ್ಟರ ಮಟ್ಟಿಗೆ ತಿಳುವಳಿಕೆ ಇತ್ತು ಅನ್ನೋದು ಭಾರಿ ನಮಗೆ ಚಂದಾಗಿ ಗೊತ್ತಾಗ್ತದೆ ರೀ ಈ ಕಾದಂಬರಿ ಓದಿದ್ರ. ಯಾಕಂದ್ರೆ ಅಷ್ಟು ಉನ್ನತ ಮಟ್ಟದೊಳಗಿರುವಂತಹ, ಆಮೇಲೆ ಅಷ್ಟು ಜ್ಞಾನವನ್ನ ಸಂಪಾದಿಸಿದವರು, ಅಷ್ಟು ಇದರ ಬಗ್ಗೆ, ಈ ವಿಷಯದ ಬಗ್ಗೆ ತಿಳ್ಕೊಂಡಿರೋರು, ಅಧ್ಯಯನ ಮಾಡಿದವರು, ಸ್ಟಡಿ ಮಾಡಿದವರು ಮಾತ್ರ ಬಹುಶಃ ಇಂಥ ಅದ್ಭುತವಾದ ಕಾದಂಬರಿನ ಬರಿಬೋದ್ರಿ. ಇಲ್ಲಾಂದ್ರೆ ಬೇರೆ ಯಾರು ಬಹುಶಃ ಎಲ್ಲರೂ ಈ ತರ ಮನೋವಿಜ್ಞಾನದ ಕಾದಂಬರಿಯನ್ನು ಬರೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗನ್ನಿಸ್ತದ, ನನ್ನ ಅಭಿಪ್ರಾಯ. ಆಮೇಲೆ ತ್ರಿವೇಣಿಯವರು ಬ್ಯಾಚುಲರ್ ಆಫ್ ಆರ್ಟ್ಸ್ ಮಾಡಿದವರು, ಸೈಕಾಲಜಿ ಒಂದು ಸಬ್ಜೆಕ್ಟ್ ಇತ್ತವ್ರಿಗೆ. ಸೊ ಹಾಗಾಗಿ ಬಹುಶಃ ಅಲ್ಲಿಂದ ಅದು ಬಂದಿದ್ದು, ಅಥವಾ ಮತ್ತೆ ಬೇರೆ ಬೇರೆ ರೀತಿ ಒಳಗೆ ಅವರು ಕಾಲೇಜ್ ಮುಗಿದ ಮೇಲೂ ಕೂಡ ಅಧ್ಯಯನ ಮಾಡಿದ್ರು ಏನೋ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಅದ್ಭುತವಾದಂತಹ ಕಾದಂಬರಿ, ಅದು ಮಾತ್ರ ನಾನು ಹೇಳಬಲ್ಲೆ. ಆಮೇಲೆ ಈ ಕಾದಂಬರಿಯ ತಿರುಳಿನ ಬಗ್ಗೆ, ಸಾರಾಂಶದ ಬಗ್ಗೆ ಬರೋದಾದ್ರ, ಕಾವೇರಿ ಮತ್ತು ಸತೀಶಂದು ಭಾರಿ ಅಪರೂಪ ಅಥವಾ ಅನುರೂಪದ ದಾಂಪತ್ಯ ಅಂತ ನಾನು ಹೇಳ್ಬೋದ್ರಿ. ಅನುರೂಪದ ದಾಂಪತ್ಯ, ಆಮೇಲೆ ಭಾರಿ ಅನ್ಯೋನ್ಯ ದಾಂಪತ್ಯ, ಆದರ್ಶ ದಾಂಪತ್ಯ, ಆದರ್ಶ ದಂಪತಿಗಳು. ಇಬ್ರು ಹಾಲು ಜೇನಿನಂತೆ, ಹಾಲು ಸಕ್ಕರೆಯಂತೆ ಬೆರೆತು ಹೋಗಿದ್ರು ಒಬ್ರೊಳಗೊಬ್ರು. ಆಮೇಲೆ ಜಗಳ ವೈಮನಸ್ಸಂತೂ ಇಲ್ವೇ ಇಲ್ಲ ಬಿಡ್ರಿ. ಯಾವತ್ತೂ ಒಂದು ಜಗಳ ಇಲ್ಲ, ಒಂದು ಭೇದ ಭಾವ ಇಲ್ಲ, ವೈಮನಸ್ಸಿಲ್ಲ, ಜೋರ್ ಜೋರಾಗಿ ಮಾತಿಲ್ಲ, ಗತಿ ಇಲ್ಲ, ಏನೂ ಇಲ್ಲ. ಜೋರ್ ಜೋರಾಗಿ ಮಾತುಕತೆ ಇಲ್ವೇ ಇಲ್ಲ. ಯಾವಾಗಿದ್ರೂ ಪ್ರೀತಿಯ ಮಾತು, ಯಾವಾಗಿದ್ರೂ ಸಕ್ಕರೆಯಂಥ ಮಾತು, ಜೇನಿನಂಥ ಮಧುರವಾದಂಥ ಮಾತು, ಇಬ್ಬರ ನಡುವ, ಗಂಡ ಹೆಂಡತಿ ನಡುವ. ಇಂಥ ಒಂದು ಸಂಸಾರದೊಳಗೆ ಏನಾಗ್ತದ ಅನ್ನೋದೇ ಕಥೆ. ಆಮೇಲೆ ಕಾದಂಬರಿ ಹೆಂಗ್ ಶುರುವಾಗ್ತದಂದ್ರಿ, ಕಾದಂಬರಿ ಶುರುವಾಗುವುದೇ 2 ವರ್ಷಗಳ ಕಾಲ ಒಂದು ಆಸ್ಪತ್ರೆ ಒಳಗ ಕಾವೇರಿ ದಾಖಲಾಗಿರ್ತಾಳ. ಅದು ಮನೋರೋಗವನ್ನ ವಾಸಿ ಮಾಡುವಂತಹ ಒಂದು ಆಸ್ಪತ್ರೆ. ಆ ಆಸ್ಪತ್ರೆಯಿಂದ ಕಾವೇರಿಯನ್ನ ಸತೀಶ ಕರ್ಕೊಂಡ್ ಬರ್ತಿರ್ತಾನ, ಕಾರ್ನ ಕರ್ಕೊಂಡ್ ಬರ್ತಾನ, ವಾಪಸ್ ಮನಿಗೆ ಕರ್ಕೊಂಡ್ ಬರ್ತಾನ. ಅವ್ರ ಮನಿ ಮೈಸೂರಿನಾಗ ಇರ್ತದ್ರಿ. ಆ ಮೈಸೂರಿನ ಮನೆಯ ಹೆಸರು ಚಂದ್ರಹಾಸ. ನೋಡ್ರಿ, ಮನಿ ಹೆಸರು ಎಷ್ಟು ಸುಂದರವಾಗಿಟ್ಟಾರ, ಚಂದ್ರಹಾಸ ಆ ಮನಿ ಹೆಸರು. ವಾಪಸ್ ಮನಿಗೆ ಕರ್ಕೊಂಡ್ ಬರ್ತಾನ ಕಾವೇರಿಯನ್ನ ತನ್ನ ಗಂಡ ಸತೀಶ ವಾಪಸ್ ಮನಿಗೆ ಕಾರ್ನ ಕರ್ಕೊಂಡ್ ಬರ್ತಾನ ಅನ್ನೋದ್ರ ಮುಖಾಂತರವಾಗಿ ಕಥೆ ಶುರು ಆಗ್ತದ. ಆಮೇಲೆ ವಾಪಸ್ ಅವರು ಹಿಂದೆ ಏನ್ ನಡೆದಿರ್ತದ ಅಂದ್ರೆ, ಯಾಕ ಕಾವೇರಿ ಮನೋರೋಗಕ್ಕೆ ತುತ್ತಾದ್ಲು ಅಥವಾ ಯಾವ ರೀತಿ ಕಾವೇರಿ ಮನೋರೋಗಕ್ಕೆ ತುತ್ತಾದ್ಲು, ಆಮೇಲೆ ಆಸ್ಪತ್ರೆಗೆ ದಾಖಲಾಗುವಂತಹ ಪರಿಸ್ಥಿತಿ ಹೆಂಗ್ ಬಂತು ಅನ್ನೋದನ್ನ ಫ್ಲಾಶ್ ಬ್ಯಾಕ್ ಆಗಿ ತ್ರಿವೇಣಿ ಅವರು ಈ ಕಾದಂಬರಿ ಒಳಗೆ ಕೊಡ್ತಾರೆ ನಮ್ಗೆ ಓದುಗರಿಗೆ. ಆ ಥರ ಕಾದಂಬರಿ ಶುರು ಆಗ್ತದ. ಆಮೇಲೆ ಅವ್ರ ದಾಂಪತ್ಯದ ಬಗ್ಗೆ ಭಾರಿ ಅದ್ಭುತವಾಗಿ ವರ್ಣನೆ ಮಾಡ್ಯಾರ ತ್ರಿವೇಣಿ ಅವರು. ಬೇರೆ ಬೇರೆ ಘಟನೆಗಳನ್ನ ವರ್ಣನೆ ಮಾಡ್ಯಾರ. ಆಮೇಲೆ ಆಫೀಸಿಂದ ಅಂದ್ರೆ ಒಂದ್ ಅಂಶವಂತೂ ಏನ್ ಕಾದಂಬರಿ ಒಳಗೆ ಏನ್ ಬರ್ತದಂದ್ರಿ, ಇಷ್ಟೊಂದು ಕಾವೇರಿಯನ್ನ ಹಚ್ಕೊಂಡಿರ್ತಕ್ಕಂಥ ಸತೀಶ ಆಫೀಸಿಗಾದ್ರೂ ಕಾವೇರಿಯನ್ನ ಹೆಂಗ್ ಬಿಟ್ಟು ಹೋಗ್ತಾನ, ಅದೇ ಒಂದು ಸೋಜಿಗ, ಅದೇ ಒಂದು ಆಶ್ಚರ್ಯ ಅಂತಂದ ಹೇಳಿ ಕಾದಂಬರಿ ಒಳಗ ಒಂದ್ ಮಾತದ್ರಿ. ಅಂದ್ರ ನೋಡ್ರಿ, ಎಲ್ಲದಕ್ಕೂ ಏನೇ ಇರ್ಲಿ ರೀ, ಯಾವುದೇ ಒಂದು ಫಂಕ್ಷನ್ ನಡೀಲಿ, ಒಂದು ಹೊರ ಕಾರ್ಯಕ್ರಮ ಇರ್ಲಿ, ಪಾರ್ಟಿ ಅಂತಾಗ್ಲಿ, ಮತ್ತೊಂದಾಗ್ಲಿ, ಏನೇ ಇರ್ಲಿ, ಅಥವಾ ಸ್ನೇಹಿತರ ಮನೆಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಸತೀಶ ಯಾವಾಗಿದ್ರು ಕಾವೇರಿನ ಕರ್ಕೊಂಡು ಹೋಗ್ತಿರ್ತಾನ್ರಿ. ಯಾವ್ದಕ್ಕೂ ಕಾವೇರಿನ ಬಿಟ್ಟು ಸತೀಶ ಎಲ್ಲೂ ಹೋಗಂಗೇ ಇಲ್ಲ. ಒಂಥರ ಜೋಡಿ ಹಕ್ಕಿ ಅಂತ ಅನ್ಬೋದು ನಾವು. ಆ ಥರ ಯಾವಾಗಿದ್ರು ಖಾಯಂ ಹೊರಗೆ ಹೋದ ಸತೀಶ ಅಂತಂದ್ರೆ ಕಾವೇರಿ ಬರ್ಲೇಬೇಕು ಆಫೀಸಿಗೆ ಒಂದು ಬಿಟ್ಟು. ಹಂಗಾಗಿ ಆಫೀಸ್ನೊಳಗೆ ಮಾತ್ರ ಕಾವೇರಿಯನ್ನ ಬಿಟ್ಟು ಸತೀಶ ಇರ್ತಿರ್ತಾನೆ ಹೊರತಾಗಿ ಬೇರೆ ಎಲ್ಲೂ ಬಿಟ್ಟಿರಂಗಿಲ್ಲ.
ಈ ತರ ಇಂಥ ಅನ್ಯೋನ್ಯ ದಾಂಪತ್ಯ. ಆಮೇಲೆ ಈ ದಂಪತಿಗೆ ಇಬ್ರು ಮಕ್ಕಳು ಆಗ್ತಾರ್ರಿ, ಅರವಿಂದ ಮತ್ತು ಅಶೋಕ ಅಂತಂದ ಹೇಳಿ. ಕಾವೇರಿ ಆಸ್ಪತ್ರೆಗೆ ದಾಖಲಾಗುವಂತಹ ಸಂದರ್ಭದೊಳಗ ಅರವಿಂದನಿಗೆ 2.5 ವರ್ಷ ಇರ್ತದೆ. ಆಮೇಲೆ ಅಶೋಕ ಹುಟ್ಟಿ 6 ತಿಂಗಳಾಗಿರ್ತದೆ, 6 ತಿಂಗಳ ಮಗು. ಆಗ ದಾಖಲಾಗ್ತಾಳೆ. ಆಮೇಲೆ ಎಲ್ಲಾ ಸರಿಯಾಗಿ ನಡೀತಿರ್ತದ್ರಿ. ಇಂಥ ಅಪರೂಪದ ದಾಂಪತ್ಯ, ಎಲ್ಲಾ ಪಾರ್ಟಿಗೂ ಕರ್ಕೊಂಡು ಹೋಗ್ತಿರ್ತಾನ, ಎಲ್ಲಾ ಕಡೆ ಇಬ್ರು ಒಟ್ಟೊಟ್ಟಾಗಿ ಓಡಾಡ್ತಿರ್ತಾರ. ಆಮೇಲೆ ಕಾವೇರಿಯ ರೂಪಲಾವಣ್ಯವನ್ನ ಭಾರಿ ಅದ್ಭುತವಾಗಿ ತ್ರಿವೇಣಿಯವರು ವರ್ಣಿಸ್ಯಾರ್ರಿ. ಅಂದ್ರೆ ಕಾವೇರಿ ಯಾವ್ದ್ರೊಳಗೂ ಯಾರಿಗೂ ಕಡಿಮೆ ಇರಂಗಿಲ್ಲ, ಅಂಥ ರೂಪ, ಅಂಥ ಸೊಬಗು, ಸೌಂದರ್ಯ. ಆಮೇಲೆ ವಿದ್ಯೆ ಒಳಗಾಗ್ಲಿ, ಆಮೇಲೆ ಮನೆಯನ್ನ ನಡೆಸಿಕೊಂಡು ಹೋಗುವಂಥ ಚಾಣಾಕ್ಷತನದೊಳಗಾಗ್ಲಿ, ಎಲ್ಲಾದ್ರೊಳಗು ರೀ. ಆಮೇಲೆ ಅತ್ತೆಯನ್ನ ನೋಡ್ಕೊಳ್ಳೋದ್ರಾಗ್ಲಿ, ಅತ್ತೆ ಅಂದ್ರೆ ಸತೀಶ್ ಅವರ ತಾಯಿ ಸುಂದರಮ್ಮನವ್ರನ್ನ ಅಗದಿ ತಮ್ಮ ತಾಯಿ ಅಂತನ್ನೋ ಅಂತ ರೀತಿ ಒಳಗ ನೋಡ್ಕೋತಿರ್ತಾಳ್ರಿ ಕಾವೇರಿ. ಹೀಗೆ ಆಮೇಲೆ ಗಂಡನ ಮನಸ್ಸನ್ನ ಗೆದ್ದಿರ್ತಾಳ, ಆಮೇಲೆ ಮಕ್ಕಳನ್ನು ಅಷ್ಟೇ ಚೆನ್ನಾಗಿ ನೋಡ್ಕೋತಿರ್ತಾಳ ಎಲ್ಲಾರು. ಆಮೇಲೆ ಸುತ್ತಮುತ್ತಲಿನ ಜನರ ಜೊತೆ ಅಷ್ಟೇ ಚೆನ್ನಾಗಿ ಬೆರಿತಿರ್ತಾಳ. ಆಮೇಲೆ ಅತಿಥಿ ಸತ್ಕಾರದೊಳಗ ಕಾವೇರಿ ಎತ್ತಿದ ಕೈ. ಯಾಕಂದ್ರೆ ಬರೇ ಇವ್ರು ಸ್ನೇಹಿತರ ಮನೆಗೆ ಹೋಗುದಲ್ರಿ, ಎಷ್ಟೋ ಸ್ನೇಹಿತರನ್ನ, ಸತೀಶ್ನ ಎಷ್ಟೋ ಸ್ನೇಹಿತರು ಬಂದು ಕಾವೇರಿಯ ಕೈಯಿಂದ ಅತಿಥಿ ಸತ್ಕಾರ ಸ್ವೀಕಾರ ಮಾಡಿ ಹೋಗ್ತಿರ್ತಾರ್ರಿ. ಅಂದ್ರೆ ಎಲ್ಲಾದ್ರೊಳಗೂ ಎತ್ತಿದ ಕೈ, ಯಾವ್ದ್ರೊಳಗೂ ಯಾರಿಗೂ ಕಮ್ಮಿ ಇಲ್ಲಾರ್ದಂತಹ ಹೆಣ್ಣು ಕಾವೇರಿಯಾಗಿದ್ರೆ ಸತೀಶ ಕೂಡ ಯಾವುದಕ್ಕೂ ಕಮ್ಮಿ ಇಲ್ರಿ. ಸತೀಶನು ಅಷ್ಟೇ ನೋಡಿದ್ರೊಳಗ ಸುಂದರಾಂಗ, ಚೆಲುವ, ಆಮೇಲೆ ಒಳ್ಳೆ ಕೆಲಸ, ಒಳ್ಳೆ ಸಂಪಾದನೆ. ಆಮೇಲೆ ಮನಿ ಕಟ್ಟಿರ್ತಾರ್ರಿ, ಚಂದ್ರಹಾಸ ಅನ್ನುವಂಥ ಒಂದು ಮನಿ ಕಟ್ಟಿರ್ತಾರ. ಆ ಮನಿ ಒಳಗ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಎಲ್ಲೆಲ್ಲಿ ಏನೇನ್ ಇರ್ಬೇಕು, ಎಂತು ಏನು ಅಂತಂದೇಳಿ ಅಷ್ಟು ಮುತುವರ್ಜಿ ವಹಿಸಿ ಕಾವೇರಿ ಆ ಮನಿಯನ್ನ, ಚಂದ್ರಹಾಸವನ್ನ ಅಷ್ಟು ಅದ್ಭುತವಾಗಿ ಸಿಂಗರಿಸಿರ್ತಾಳ. ಅದ್ಭುತವಾಗಿ ಆ ಮನೆಯ ಏರ್ಪಾಡನ್ನೆಲ್ಲ ನೋಡ್ಕೊಂಡಿರ್ತಾಳ. ಆ ಮನಿ ಕಟ್ಸೋದ್ರಿಂದ ಹಿಡಿದ್ರಿ, ಆ ಮನಿ ಕಟ್ಸೋದ್ರಿಂದ ಹಿಡಿದು ಆ ಮನೆಯ ಮೂಲೆ ಮೂಲೆ ಒಳಗೆ ಯಾವ್ಯಾವ ಸಾಮಾನ್ ತರ್ಬೇಕು, ಯಾವ್ದನ್ನ ಎಲ್ಲಿಡ್ಬೇಕು, ಯಾವ್ಯಾವ ಕೋಣೆ ಯಾವ ತರ ಸಜ್ಜಾಗಬೇಕು ಅನ್ನೋ ಪ್ರತಿಯೊಂದು ವಿಷಯಗಳನ್ನು ಕಾವೇರಿ ನೋಡ್ಕೊಂಡಿರ್ತಾಳ. ಇಂಥ ಜಾಣೆ ಕಾವೇರಿ. ಇಷ್ಟೆಲ್ಲಾ ಚಲೋತ್ನಾಗಿದ್ರು ಅಂದ್ರ ನೋಡ್ರಿ, ಅವರಿಬ್ಬರಿಗೂ ಯಾವುದೇ ಕೊರತೆಗಳು ಇರಂಗಿಲ್ಲ ಜೀವನದೊಳಗ. ಇಬ್ರು ನೋಡ್ಲಿಕ್ಕೆ ಒಬ್ರಿಗೊಬ್ರು ಭಾರಿ ಸೌಂದರ್ಯ ಇರ್ತದೆ. ಇಬ್ಬರಲ್ಲಿಯೂ ಅಷ್ಟೇ ಸೌಂದರ್ಯ ತುಂಬಿರ್ತದೆ, ಅಷ್ಟೇ ಚೆಲುವು ಇರ್ತದೆ ಇಬ್ರೊಳಗು. ಇಬ್ರು ನೋಡ್ಲಿಕ್ಕೆ ಅಷ್ಟೇ ಚಂದ ಚಂದ ಇರ್ತಾರ, ಸುಂದರವಾಗಿರ್ತಾರ. ಆಮೇಲೆ ದುಡ್ಡಿಗೇನು ಕೊರತೆ ಇಲ್ಲ. ಆಮೇಲೆ ಗಂಡ ಹೆಂಡತಿ ನಡುವ ಪ್ರೀತಿ ವಿಶ್ವಾಸಕ್ಕೆ ಏನು ಕೊರತೆ ಇಲ್ಲ. ಇಬ್ರು ಮುದ್ದಾದ ಮಕ್ಕಳು ಎಲ್ಲಾ ಇರ್ತದ್ರಿ. ಎಲ್ಲಾ ಇದ್ದು ಕೂಡ ಅಶೋಕ ಹುಟ್ಟಿ 6 ತಿಂಗಳಾದ್ಮೇಲೆ, ಅಂದ್ರೆ ಎರಡನೇ ಮಗು ಅಥವಾ ಎರಡನೇ ಮಗ ಅಶೋಕ ಹುಟ್ಟಿ 6 ತಿಂಗಳಾದ್ಮೇಲೆ ಕಾವೇರಿ ಮನೋರೋಗಕ್ಕೆ ತುತ್ತಾಗ್ಬಿಡ್ತಾಳ್ರಿ. ಆ ಮನೋರೋಗಕ್ಕೆ ಹೆಂಗ್ ತುತ್ತಾಗ್ತಾಳ ಅಂತಂದ್ರೆ, ಅದು ಏನಾಗ್ತದೋ ಏನೋ ಗೊತ್ತಿಲ್ಲ, ಅಚಾನಕ್ಕಾಗಿ ಶ್ರೀರಂಗಪಟ್ಟಣಕ್ಕೆ, ಯಾಕಂದ್ರೆ ಇವರೆಲ್ಲ ಮೈಸೂರಿನಾಗಿರ್ತಾರೆ, ಮೈಸೂರಿನಾಗಿದ್ದವರು ಒಮ್ಮಿಂದೊಮ್ಮೆಲೆ ಕಾವೇರಿ ಫೋನ್ ಮಾಡಿ ಸತೀಶನಿಗೆ, ಇಲ್ಲ ಶ್ರೀರಂಗಪಟ್ಟಣಕ್ಕೆ ಹೋಗೋಣ, ಶ್ರೀರಂಗಪಟ್ಟಣಕ್ಕೆ ಹೋಗೋಣ ಅಂತಂದು ಹೇಳಿ ದುಂಬಾಲ್ ಬೀಳ್ತಾಳೆ. ದುಂಬಾಲ್ ಬಿದ್ದ ಮೇಲೆ ಆಯ್ತು ಸರಿ ಅಂತಂದೇಳಿ ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡು ಹೋಗ್ತಾನೆ. ಶ್ರೀರಂಗಪಟ್ಟಣದ ಹೋದಾಗೆಲ್ಲ ಶ್ರೀರಂಗಪಟ್ಟಣದ ನದಿ ತೀರದೊಳಗ ನಾನು ಏನೋ ಕಳ್ಕೊಂಡೆ, ಏನೋ ಕಳ್ಕೊಂಡೆ, ಅದು ಬೆಲೆ ಕಟ್ಟಲಾಗದಂಥ ವಸ್ತು, ಅದು ರೊಕ್ಕಕ್ಕೆ ಸಿಗಂಗಿಲ್ಲ, ದುಡ್ಡಿಗೆ ಸಿಗಂಗಿಲ್ಲ, ಅಂಥ ವಸ್ತು ನಾನು ಕಳ್ಕೊಂಡ್ಬಿಟ್ಟಿನಿ, ನಾನು ಹುಡುಕ್ತೀನಿ ಹುಡುಕ್ತೀನಿ ಅಂತಂದು ಹೇಳಿ ನದಿ ತೀರದೊಳಗೆ ಹುಡುಕ್ತಿರ್ತಾಳ. ಅದನ್ನ ಹುಡುಕೋದನ್ನ ನೋಡಿ ಸತೀಶ್ ಅನ್ಕೋತಾನೆ, ಏನ್ ಹುಡುಕ್ತಾಳಪ್ಪ ಈಕಿ, ಏನ್ ಕಳ್ಕೊಂಡಾಳ? ಇಲ್ಲ ಕಾವೇರಿ, ನೀನ್ ಏನ್ ಚಿಂತೆ ಮಾಡ್ಬೇಡ, ಅದಕ್ಕೆ ಎಷ್ಟೇ ದುಡ್ಡಾದ್ರೂ ಸರಿ ನಾನು ಅದನ್ನ ತಂದು ಕೊಡ್ತೀನಿ ನಿನಗೆ, ನೀನೇನು ಚಿಂತೆ ಮಾಡ್ಬೇಡ, ನೀನೇನು ಯಾವ್ದನ್ನು ಮನಸ್ಸಿಗೆ ಇಟ್ಕೋಬೇಡ, ಬಾ ಕಾವೇರಿ ಹೋಗೋಣ, ಮನೆಗೆ ಹೋಗೋಣ ಅಂತಂದು ಹೇಳಿ ಎಷ್ಟೋ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾನೆ. ಇದೇ ತರ ಒಂದ್ಸಲ ಎರಡ್ ಸಲ ಇದೇ ತರ ಆದ್ಮೇಲೆ ಅಂದ್ರೆ ಪ್ರತಿ ಪೌರ್ಣಿಮೆಯ ದಿನ, ಬೆಳದಿಂಗಳ ಹುಣ್ಣಿಮೆ, ಪೌರ್ಣಿಮೆ ಅಥವಾ ಹುಣ್ಣಿಮೆಯ ದಿನ ಈ ತರ ಕಾವೇರಿ ಒಂದ್ ಎರಡ್ ಮೂರ್ ಸರ್ತಿ ಈ ತರ ಮಾಡ್ತಾಳ್ರಿ ಸತೀಶನಿಗೆ. ಅಂದ್ರೆ ಶ್ರೀರಂಗಪಟ್ಟಣ ನದಿ ತೀರಕ್ಕೆ ಕರ್ಕೊಂಡು ಹೋಗು ಅನ್ನೋದು, ಅಲ್ಲಿ ನಾನು ಏನೋ ಕಳ್ಕೊಂಡೆ ಏನೋ ಕಳ್ಕೊಂಡೆ ಅಂತಂದು ಹೇಳಿ ತೀರಾ ಭಾವೋದ್ರೇಕಕ್ಕೊಳಗಾಗಿ ಅದನ್ನ ಹುಡುಕಾಡೋದು, ತಲೆ ಕೂದಲೆಲ್ಲ ಕೆದರ್ಕೊಂಡ್ಬಿಡೋದು, ಹುಡುಕಾಡೋದು, ನಾನು ಏನೋ ಕಳ್ಕೊಂಡೆ, ಅದು ನನಗೆ ಸಿಗ್ತಾ ಇಲ್ಲ, ಅದು ಭಾರಿ ಅತ್ಯಮೂಲ್ಯವಾದಂತಹ ವಸ್ತು, ಅದು ರೊಕ್ಕಕ್ಕೆ ಸಿಗಂಗಿಲ್ಲ ಅಂತಂದು ಹೇಳಿ ಹುಡುಕಾಡೋದು, ಈ ತರ ಪೂರ್ತಿ ಭಾವೋದ್ರೇಕಕ್ಕೆ ಭಾವಾವೇಶಕ್ಕೆ ಒಳಗಾಗ್ಬಿಡ್ತಾಳ. ಹಾಗಾಗಿ ಈ ರೀತಿ ಆದ್ಮೇಲೆ ಸತೀಶ್ ಏನ್ ಅನ್ಕೋತಾನ, ಆಯ್ತು ಇನ್ನ ಮುಂದಿನ ಸಲ ಮುಂದಿನ ಪೌರ್ಣಿಮೆಗೆ ನಾನು ಮನೆಗೆ ಹೋಗೋದೇ ಬೇಡ, ಅಥವಾ ಮನೆಗೆ ಹೋಗೋದನ್ನು ಬಹಳ ತಡ ಮಾಡ್ಬೋಣ, ಅಂದ್ರಾದ್ರೂ ಕಾವೇರಿ ಬರಂಗಿಲ್ಲ, ಕಾವೇರಿ ನನ್ನ ಅಲ್ಲಿ ನದಿ ತೀರಕ್ಕೆ, ಶ್ರೀರಂಗಪಟ್ಟಣ ನದಿ ತೀರಕ್ಕೆ ಕರ್ಕೊಂಡು ಹೋಗು ಅಂತ ಅನ್ನಂಗಿಲ್ವೋ ಏನೋ ಅಂತಂದು ಹೇಳಿ ಅದನ್ನ ನಿಲ್ಲಿಸ್ಬಿಡ್ತಾನ್ರಿ. ಅಂದ್ರೆ ಅವತ್ತಿನ ದಿನ ಆಫೀಸಿಂದ ಮನೆಗೆ ಜಲ್ದಿ ಹೋಗಂಗೇ ಇಲ್ಲ ಸತೀಶ. ಆದ್ರ ಆಮೇಲೆ ಸತೀಶನಿಗೆ ಅವನ ತಾಯಿಯಿಂದ ಗೊತ್ತಾಗ್ತದ, ಸುಂದರಮ್ಮನವರಿಂದ, ಇಲ್ಲಪ್ಪ ಆಕಿ ನೀನ್ ಇಲ್ಲ ಅಂತಂದ ಹೇಳಿ ತಂತಾನೆ ಎಲ್ಲಿ ಹೋಗ್ಬಿಟ್ಟಾಳ. ಆಗ ಸತೀಶನಿಗೆ ಗೊತ್ತಾಗ್ತದ್ರಿ. ಆಗ ಹೇಳ್ತಾನೆ, ಇಲ್ಲಮ್ಮ ನೀನೇನು ತೊಂದರೆ ತಗೋಬೇಡ, ನೀನೇನು ಕಾಳಜಿ ಮಾಡ್ಬೇಡ, ನನ್ನ ಹೆಂಡತಿ ಕಾವೇರಿ ಎಲ್ಲಿ ಹೋಗಾಳ ಅಂತ ನನಗೆ ಗೊತ್ತು, ನಾನು ಅಲ್ಲಿ ಹೋಗಿ ನಾನು ಕರ್ಕೊಂಡ್ ಬರ್ತೀನಿ ಅಂತಂದು ಹೇಳಿ ಸತೀಶ ಹೋಗಿ ಕಾವೇರಿನ ಮತ್ತೆ ಆ ನದಿ ತೀರಕ್ಕೆ ಹೋಗಿ ಕರ್ಕೊಂಡ್ ಬರ್ತಾನೆ. ಆಮೇಲೆ ಗೊತ್ತಾಗ್ಬಿಡ್ತದೆ ಸತೀಶಿಗೆ, ಇಲ್ಲ ಕಾವೇರಿ ಏನೋ ಆಗ್ಯದ, ಅಯ್ಯೋ ಕಾವೇರಿಗೆ ಏನೋ ಹುಚ್ಚಿಡ್ದಿರ್ಬೋದು ಏನೋ, ಅಥವಾ ಏನಾಗ್ಯದೋ ಏನಪ್ಪ ನನ್ನ ಹೆಂಡತಿಗೆ ಇಷ್ಟೊಂದು ಅನ್ಯೋನ್ಯವಾದಂತಹ ದಾಂಪತ್ಯ, ನಾನು ಏನೂ ಕಮ್ಮಿ ಮಾಡಿಲ್ಲಲ್ಲ, ಅಂದ್ರೂ ಹೆಂಗಾಯ್ತು, ಅಂದ್ರೂ ಈ ಹುಚ್ಚು ಹೆಂಗ್ ಹಿಡೀತು ಕಾವೇರಿಗೆ, ಇಂಥ ಒಂದು ಮನೋರೋಗಕ್ಕೆ ಹೆಂಗ್ ತುತ್ತಾದ್ಲು ನನ್ನ ಹೆಂಡತಿ ಅಂತ ಅತೀವವಾಗಿ ನೊಂದ್ಕೊಂಡ್ಬಿಡ್ತಾನ್ರಿ. ಅತೀವವಾಗಿ ನೊಂದ್ಕೊಂಡ್ಬಿಡ್ತಾನ, ಸಿಕ್ಕಾಪಟ್ಟೆ ಮನಸ್ಸು ನೊಂದು ಬಿಡ್ತದ. ಆಮೇಲೆ ಹೋಗಿ ವೈದ್ಯರ ಹತ್ರ, ಡಾಕ್ಟರ್ ಹತ್ರ ಹೋಗಿ ಡಾಕ್ಟರ್ ಹತ್ರ ತೋರಿಸ್ತಾನ್ರಿ ಮೈಸೂರಿನಾಗೆ. ಆದ್ರ ವೈದ್ಯರು ಹೇಳ್ತಾರ, ಇಲ್ಲ ಇನ್ನೂ ತಡ ಮಾಡ್ಬೇಡ್ರಿ, ಇನ್ನೂ ತಡ ಮಾಡಿದ್ರೆ ರೋಗಿಯ ಜೀವಕ್ಕೆ ಅಪಾಯ, ಹಂಗಾಗಿ ದಿನ ಕಳೆದಂತೆ ಇನ್ನೂ ಜಾಸ್ತಿ ಆಗ್ತದೆ ಇದು ತೊಂದರೆ ಹೊರತಾಗಿ ಇನ್ನೂ ಕಮ್ಮಿ ಆಗುವಂತ ತೊಂದರೆ ಅಲ್ಲ, ದಯವಿಟ್ಟು ಆಮೇಲೆ ಅದು ಇಲ್ಲಿ ಸರಿ ಆಗಂಗಿಲ್ಲ, ನೀವು ಬೆಂಗಳೂರಿಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಇವರಿದ್ದದ್ದು ಮೈಸೂರು. ಸರಿ ಅಂತಂದು ಹೇಳಿ ಬೆಂಗಳೂರಿಗೆ ಹೋಗ್ಲಿಕ್ಕೆ ಕಾವೇರಿ ಸುತರಾಮ್ ಒಪ್ಪಂಗಿಲ್ಲ, ಇಷ್ಟ ಇರಂಗಿಲ್ಲ. ಅಂದ್ರ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಅಂದ್ರ ಖಂಡಿತವಾಗ್ಲೂ ಆಕಿ ಬರಂಗಿಲ್ಲ. ಆಕಿ ಏನೋ ಸುಳ್ಳು ಹೇಳಿ ಆಕಿನ ಮನಸ್ಸನ್ನ ಒಪ್ಪಿಸಿ ಸತೀಶ ಕಾವೇರಿಯನ್ನ ಬೆಂಗಳೂರಿನ ಆಸ್ಪತ್ರೆಗೆ, ಮನೋರೋಗ ಆಸ್ಪತ್ರೆಗೆ ಸೇರಿಸ್ತಾನ್ರಿ. ಅಲ್ಲಿ 2 ವರ್ಷ ಆಕಿಗೆಲ್ಲ ಚಿಕಿತ್ಸೆ ಆದ್ಮೇಲೆ ವಾಪಸ್ ಬರ್ತಾಳ. ವಾಪಸ್ ಬಂದ ಮೇಲಿನ ಕಥೆ ಅಂತೂ ಇನ್ನೂ ರೋಚಕ, ಇನ್ನೂ ಅದ್ಭುತವಾಗಿ ಚಿತ್ರಿಸ್ಯಾರ್ರಿ. ಅಂದ್ರೆ ಮನೋರೋಗಕ್ಕೆ ತುತ್ತಾದವ್ರನ್ನ ಸಮಾಜ ಯಾವ ತರ ನೋಡ್ತದ, ಎಂಥ ನಿಕೃಷ್ಟ ದೃಷ್ಟಿ ಒಳಗೆ ನೋಡ್ತದ, ಸಮಾಜ ಯಾವ ತರ ಅವ್ರನ್ನ ತುಳಿದು ಹಾಕ್ಬಿಡ್ತದ, ವಾಪಸ್ ಅವ್ರು ಚೇತರಿಸಿಕೊಳ್ಳಿಕ್ಕೆ ಆಗಲಾರದಂಥ ದೊಡ್ಡ ಪೆಟ್ಟನ್ನ ಸಮಾಜ ಆಮೇಲೆ ಅಥವಾ ಸುತ್ತಮುತ್ತಲಿನ ಜನ ಯಾವ ತರ ಪೆಟ್ಟು ಕೊಡ್ತಾರ ಕಾವೇರಿಗೆ ಅನ್ನೋದನ್ನ ಭಾರಿ ಮನೋಜ್ಞವಾಗಿ ಅದ್ಭುತವಾಗಿ ಚಿತ್ರಿಸ್ಯಾರ್ರಿ ತ್ರಿವೇಣಿಯವರು. ಅವರಿಗೆ ಅನಂತ ಅನಂತ ಧನ್ಯವಾದಗಳು ಇಂಥ ಒಂದು ಶ್ರೇಷ್ಠ ಕಾದಂಬರಿಯನ್ನ, ಕೃತಿಯನ್ನು ಕೊಟ್ಟಿದ್ದಕ್ಕೆ. ವಾಪಸ್ ಬಂದ್ಮೇಲೆ ಅಂತೂ ನಾನಾ ರೀತಿಯಾದ ಘಟನೆಗಳು ನಡೀತಾವ್ರಿ. ಅಂದ್ರೆ ಯಾರು ನೋಡಿದ್ರು ಎಲ್ಲಾರು ಅಂದ್ರೆ ಮನಿ ಒಳಗ ಒಬ್ರು ಅಡಿಗೆ ಭಟ್ರು ಇರ್ತಾರ, ಒಬ್ಬಾಕಿ ಕೆಲಸ ಮಾಡುವಂತ ಒಬ್ಬ ಹೆಣ್ಣಾಳ ಇರ್ತಾಳ ನಿಂಗಿ ಅಂತಂದ್ ಹೇಳಿ. ಇವರೆಲ್ಲರೂ ಹೆಂಗಂತಂದ್ರ ಆಕಿನ್ನ ಕಾವೇರಿಯನ್ನ ಕಂಡ್ರ ಅನ್ಸ್ತಿರ್ತಾರೆ, ಕಾವೇರಿಯನ್ನ ಕಂಡ್ರ ಅನ್ಸ್ತಿರ್ತಾರ. ಆಮೇಲೆ ಇದೇನಾಗ್ತದೆ, 2 ವರ್ಷ ಕಾವೇರಿಯನ್ನ ಬಿಟ್ಟಿರ್ಬೇಕು, ಕಾವೇರಿ ಮನ್ಯಾಗ ಇರಂಗಿಲ್ಲ ಅನ್ಕೊಳ್ಳಿ. ಯಾಕಂದ್ರೆ ಎಷ್ಟು ಹೊಂದ್ಕೊಂಡ್ಬಿಟ್ಟಿರ್ತಾರ ಅಂದ್ರಿ ಸತೀಶ ಮತ್ತೆ ಸತೀಶನ ತಾಯಿ ಕಾವೇರಿಗೆ ಅಂತಂದ್ರೆ ಪ್ರತಿಯೊಂದನ್ನು ಮನ್ಯಾಗ ಕಾವೇರಿಯನ್ನೇ ನಿಭಾಯಿಸ್ತಿರ್ತಾಳ್ರಿ. ಮನಿಗೆ ಏನ್ ಬೇಕು ಏನ್ ಬೇಡ, ಅವತ್ ಏನ್ ಅಡಿಗೆ ಮಾಡಿಸ್ಬೇಕು, ಪ್ರತಿಯೊಂದನ್ನು ಕಾವೇರಿನೇ ನೋಡ್ಕೋತಿರ್ತಾಳ. ಈ ತರ ಆದ್ಮೇಲೆ ಮತ್ತಿನ್ನ ಮುಂದೆ ಏನ್ ಮಾಡ್ಬೇಕು ಅಂತ ವಿಚಾರ ಬಂದಾಗ ಆಮೇಲೆ 2 ಸಣ್ಣ ಸಣ್ಣ ಮಕ್ಳು ಇರ್ತಾವ. ಕಾವೇರಿಯನ್ನ ಆಸ್ಪತ್ರೆಗೆ ಸೇರಿಸಿದಾಗ ಆ ಮಕ್ಕಳು ನೋಡ್ಕೊಳ್ಳೋರು ಯಾರು ಅಂತಂದ ಹೇಳಿ ಊರ್ನ್ಯಾಗ ಸತೀಶನ ಅಕ್ಕ ವಿಜಯಕ್ಕ ಅನ್ನೋರು, ವಿಜಯ ಅನ್ನೋರು ಒಬ್ರು ಇರ್ತಾರ. ಸರಿ, ವಿಜಯಕ್ಕನ್ ನಾವು ಕರ್ಸ್ಕೊಂಬೋಣ ಅಂದ್ರೆ ವಿಜಯಕ್ಕ ಆದ್ರೂ ನನ್ನ ಮಕ್ಕಳನ್ನು ನೋಡ್ಕೋತಾಳ, ಮನಿನೂ ನೋಡ್ಕೋತಾಳ ಅಂತಂದ ಹೇಳಿ ಹೇಳ್ತಾರ. ವಿಜಯಕ್ಕನಿಗೆ ಗಂಡ ತೀರ್ಕೊಂಡಿರ್ತಾರ. ಆದ್ರ ಅವ್ರ ಮಕ್ಕಳು ಅತ್ತಿ ಮಾವನ ಜೊತೆಗೆ ವಿಜಯಕ್ಕ ಅಲ್ಲೇ ಊರ್ನಾಗ ಇರ್ತಿರ್ತಾಳ, ಗಂಡನ ಊರ್ನಾಗ ಇರ್ತಿರ್ತಾಳ. ಸರಿ ಅಂತಂದ ಹೇಳಿ ತಮ್ಮನಿಗೆ ಈ ತರ ತೊಂದರೆ ಆಗ್ಯದಲ್ಲಪ್ಪ ಅಂತಂದ ಹೇಳಿ ವಿಜಯಕ್ಕ ಓಡೋಡಿ ಬರ್ತಾಳ. ವಿಜಯಕ್ಕೆ ಎಲ್ಲ ನಿಭಾಯಿಸ್ತಿರ್ತಾಳ. ಆಮೇಲೆ ವಾಪಸ್ ಸತೀಶ ಕಾವೇರಿಯನ್ನ ಗುಣಮುಖಗಳಾದ್ಮೇಲೆ ಕರ್ಕೊಂಡ್ ಬಂದಾಗ ಭಟ್ರು, ಆಮೇಲೆ ಆ ನಿಂಗಿ ಅಂತಂದ ಹೇಳಿ ಕೆಲಸ ಮಾಡುವಂಥ ಆಳು ಎಲ್ಲರೂ ಆಕಿನ್ ನೋಡಿದ್ರೆ ಹೆದರ್ತಿರ್ತಾರೆ, ಎಲ್ಲರೂ ಆಕಿನ್ ನೋಡಿದ್ರೆ ಹೆದರ್ತಿರ್ತಾರ. ಆಮೇಲೆ ಕಾವೇರಿಯ ಜೊತೆಗೆ ಯಾವ ಭಾವದಿಂದ ಮಾತಾಡ್ತಿರ್ತಾರ ಅಂದ್ರೆ ಅದು ಎರಡೇ ಭಾವ. ಒಂದು ತಿರಸ್ಕಾರ, ಇವಳೇನು ಹುಚ್ಚಿ, ಇವಳೇನು, ಇವಳ ಮಾತಿಗೆ ಏನ್ ಬೆಲೆ ಕೊಡೋದು ಅಂತಂದ ಹೇಳಿ ಹೆದರೋದು, ಅಂದ್ರೆ ತಿರಸ್ಕಾರದಿಂದ ನೋಡೋದು. ಆಮೇಲೆ ಇಲ್ಲ ಅಂತಂದ್ರೆ ಕನಿಕರದಿಂದ ನೋಡೋದು, ಅಯ್ಯೋ ಪಾಪ ಹುಚ್ಚಿ. ಒಂದು ಕನಿಕರ, ಇನ್ನೊಂದು ತಿರಸ್ಕಾರ. ಈ ಎರಡೇ ಭಾವನೆಗಳಿಂದ ನೋಡ್ತಾರ ಹೊರತಾಗಿ ಪ್ರೀತಿ, ವಿಶ್ವಾಸ, ಈಕಿನೂ ನಮ್ಮಾಕಿನೇ. ಮನೋರೋಗ ಅಂತಂದ್ರೆ ಅದೂ ಒಂದು ರೋಗನೇ. ದೇಹಕ್ಕೆ ರೋಗ ಬಂದ್ರೆ ಅದನ್ನ ಹೆಂಗ್ ಗುಣಪಡಿಸ್ತೀವೋ, ಡಾಕ್ಟರ್ ಅದನ್ನ ಹೆಂಗ್ ಗುಣ ಮಾಡ್ತಾರೋ, ಮನಸ್ಸಿಗೆ ಏನಾದ್ರೂ ಒಂದು ನೋವಾದ್ರೂ ಕೂಡ ಅದನ್ನೂ ಅದೇ ರೀತಿ ಗುಣ ಮಾಡ್ತಾರ ಡಾಕ್ಟರು. ಅದು ದೇಹಕ್ಕ ಏನು ಒಂದು ರೋಗ, ಕಾಯಿಲೆ, ಕಸಾಲೆ ಅಂತ ಬರ್ತದಲ್ರಿ, ಮನಸ್ಸಿಗೆ ಬಂದ್ರು ಅದೇ ಒಂಥರ ಕಾಯಿಲೆ ಕಸಾಲೆನೆ. ಅದು ಏನು ಬ್ಯಾರೆ ಏನಲ್ಲ, ಅದು ದೆವ್ವ ಬಿಟ್ಕೊಂಡದ ಮತ್ತೊಂದಾಗ್ಯದ ಅದೆಲ್ಲ ಏನಲ್ಲ ಅಂತಂದು ಹೇಳಿ ಈ ದೃಷ್ಟಿ ಒಳಗ ನೋಡಂಗೇ ಇಲ್ರಿ. ಬರೀ ಯಾವಾಗಿದ್ರು ಹೆದರ್ಕೊಳ್ಳೋದು, ಒಂದು ಕನಿಕರದಿಂದ ನೋಡೋದು, ಇಲ್ಲ ತಿರಸ್ಕಾರದಿಂದ ನೋಡೋದು. ಆಮೇಲೆ ಕಾವೇರಿಗೆ ಎಲ್ಲಿ ದೊಡ್ಡ ಪೆಟ್ಟು ಬೀಳ್ತದಂದ್ರಿ, ಬರೀ ಬ್ಯಾರೆಯವರು ಅಂದ್ರ ಮನೆಯೊಳಗಿದ್ದ ಬ್ಯಾರೆಯವರು ತಿರಸ್ಕಾರ ಮಾಡೋದು ಅಥವಾ ಕನಿಕರದಿಂದ ನೋಡೋದು ಅಷ್ಟೇ ಅಲ್ಲ, ಆಕಿಯ ಗಂಡ ಸತೀಶ ಕೂಡ ಯಾವಾಗಿದ್ರು ಡಾಕ್ಟರ್ ನಿನಗೆ ಹೇಳ್ಯಾರ ನಿನಗೆ ವಿಶ್ರಾಂತಿ ಬೇಕು, ನಿನಗೆ ರೆಸ್ಟ್ ಬೇಕು, ಹಂಗಾಗಿ ನೀನು ಸುಮ್ಮನೆ ಮನ್ಯಾಗ ಏನು ಕೆಲಸ ಮಾಡಬೇಡ, ಯಾವಾಗಿದ್ರು ಆರಾಮಾಗಿ ಕೂತಿರು, ಎಲ್ಲ ಕೆಲಸ ಅದ್ರ ಪಾಡಿಗೆ ಅದು ನಡೀತಿರ್ತದ ಅಂತ ಹೇಳ್ತಿರ್ತಾನೆ ಹೊರತಾಗಿ ಯಾವತ್ತಿಗೂ ಕೂಡ ಸತೀಶ ಬಂದು ಕಾವೇರಿಯನ್ನ ಪ್ರೀತಿಯಿಂದ ಮಾತಾಡಿಸಿ, ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡು, ಮೊದ್ಲು ಹೆಂಗ ಸದಾಕಾಲ ಕಾವೇರಿ ಕಾವೇರಿ ಅಂತಂದೇಳಿ ಬೆಳಿಗ್ಗೆ ಏಳೋದ್ರಿಂದ ರಾತ್ರಿ ಮಲಗುವವರೆಗೂ ಹಿಡಿದು ಕಾವೇರಿಯ ನಾಮಜಪವನ್ನು ಮಾಡ್ತಿರ್ತಾನಲ್ರಿ ಸತೀಶ. ಆ ಥರ ಯಾವತ್ತೂ ಆಕಿನ ವಾಪಸ್ಸು ಆ ದೃಷ್ಟಿಯಿಂದ ನೋಡಂಗೇ ಇಲ್ಲ. ಯಾವಾಗಿದ್ರು ಆಕಿನ ಸದಾಕಾಲ ದೂರ ಇಡ್ತಿರ್ತಾನ ಕಾವೇರಿನ ಸತೀಶ. ಆಮೇಲೆ ಮಕ್ಕಳು ಕೂಡ ಅಷ್ಟೇ, ಯಾಕಂದ್ರೆ ಇಬ್ಬರು ಸಣ್ಣ ಸಣ್ಣ ಮಕ್ಕಳಲ್ರಿ. ಆಕೆ ಆಸ್ಪತ್ರೆಗೆ ಹೋಗುವಂತ ಸಂದರ್ಭದೊಳಗೆ ಇಬ್ರು ಚಿಕ್ಕ ಚಿಕ್ಕ ಮಕ್ಕಳು, ಅವು ತಾಯಿ ಮುಖ ನೋಡಿ ನೆನಪೇ ಇರಂಗಿಲ್ಲ, ಪೂರ್ತಿಯಾಗಿ ವಿಜಯಕ್ಕನ ಹತ್ರ ಹೊಂದ್ಕೊಂಡ್ಬಿಟ್ಟಿರ್ತಾವ. ಅವು ಸಹಿತ ಮಕ್ಕಳು ಹೆದರ್ತಿರ್ತಾವ. ಆಮೇಲೆ ದೊಡ್ಡವರ ಜವಾಬ್ದಾರಿ, ದೊಡ್ಡವ್ರಿಗೆ ಎಷ್ಟು ಜವಾಬ್ದಾರಿ ಇರ್ತದ ನೋಡ್ರಿ ಸಮಾಜದೊಳಗೆ. ಯಾವಾಗಿದ್ರು ದೊಡ್ಡವರಿಗೆ ಬಹಳ ಜವಾಬ್ದಾರಿ ಇರ್ತದ. ಅವ್ರ ಮಕ್ಕಳ ಮುಂದೆ ಏನ್ ಮಾತಾಡ್ತಾರ, ಹೆಂಗ್ ಮಾತಾಡ್ತಾರ ಅನ್ನೋದನ್ನ ಭಾರಿ ನೋಡ್ಕೊಂಡ್ ಮಾತಾಡ್ಬೇಕ್ರಿ. ಆದ್ರ ದೊಡ್ಡವ್ರ ಸಹಿತ ಏನೇನೋ ಪಿಸು ಪಿಸು ಗುಸು ಗುಸು ಅಂತಂದ್ ಹೇಳಿ ಕಾವೇರಿಯಿಂದ ಮಾತಾಡ್ಕೊಳ್ಳೋದು. ಆಮೇಲೆ ಕಾವೇರಿ ಯಾವಾಗಿದ್ರು ತನ್ನೊಂದಿಗೆ ಅತಿಯಾದ ಕನಿಕರ ಆದ್ರೂ ತೋರಿಸ್ತಾರ ಅಥವಾ ತಿರಸ್ಕಾರ ಆದ್ರೂ ತೋರಿಸ್ತಾರ ಅಂತಂದ್ ಹೇಳಿ ಕಾವೇರಿನೂ ಸಿಟ್ಟಿನಿಂದ ಕೂಗಾಡಿ ಬಿಡೋದು. ಎಷ್ಟೋ ಘಟನೆಗಳಾಗ್ತಾವ್ರಿ. ಅವೆಲ್ಲ ಯಾವ್ಯಾವ ಘಟನೆಗಳಂತಂದ್ ಹೇಳಿ ದಯವಿಟ್ಟು ನೀವು ಪುಸ್ತಕ ಓದೇ ಆಸ್ವಾದಿಸ್ರಿ, ಪುಸ್ತಕ ಓದಿ ತಿಳ್ಕೊಳ್ರಿ ಅಂತ ನನ್ನ ಪ್ರಾರ್ಥನೆ. ಈ ರೀತಿ ಬೇರೆ ಬೇರೆ ಘಟನೆಗಳಲ್ಲಿ ಕಾವೇರಿ ಕೂಡ ಪೂರ್ತಿ ರೋಷದಿಂದ, ರೋಷಾವೇಶದಿಂದ, ಭಾವೋದ್ರೇಕದಿಂದ ವರ್ತಿಸಿದಾಗ ಆ ಮಕ್ಕಳು ಹೆದರ್ಬಿಡ್ತಾವ್ರಿ ಕಾವೇರಿ ಹತ್ರ ಬರ್ಲಿಕ್ಕೆ. ಅರವಿಂದ ಆಗ್ಲಿ, ಅಶೋಕ ಆಗ್ಲಿ, ಇಬ್ರು ಮಕ್ಕಳು ಕಾವೇರಿ ಹತ್ರ ಬರ್ಲಿಕ್ಕೆ ಬಹಳ ಹೆದರ್ಕೋತಾವ. ಈ ತರಹ ಸನ್ನಿವೇಶ ಸೃಷ್ಟಿಯಾದಾಗ ಆಮೇಲೆ ಕೆಲವೊಂದು ಅಂತೂ ಸನ್ನಿವೇಶಗಳು ಭಾರಿ ಮನಸ್ಸಿಗೆ ನಾಟುವಂತಹ ಸನ್ನಿವೇಶಗಳು. ಅಂದ್ರೆ ಸತೀಶ ಹೆಂಗ್ ಹೇಳ್ತಾನ, ಏನ್ ಹೇಳ್ತಾನ ಕಾವೇರಿಯ ಬಗ್ಗೆ ಅಂದ್ರೆ, ಕಾವೇರಿ ಒಂದು ಜೀವಂತ ಶವ, ಕಾವೇರಿ ಜೀವಂತ ಶವ, ಕಾವೇರಿಯನ್ನು ನಾನು ಮುಟ್ಟಿದ್ರೆ ನನ್ನ ಮೈ ಮೇಲೆ ಹಾವು ಚೇಳು ಓಡಾಡ್ದಂಗ ಆಗ್ತದ.
ಈ ತರಹ ಆಗ್ತದ ನನಗೆ. ನನಗೆ ಮತ್ತೆಂದೆಂದೂ ಕೂಡ ಮೊದ್ಲು ಏನು ನನಗೆ ಕಾವೇರಿಯ ಬಗ್ಗೆ ಭಾವನೆಗಳಿದ್ವು, ಆ ಭಾವನೆಗಳು ವಾಪಸ್ ನನಗೆ ಕಾವೇರಿಯ ಬಗ್ಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಂದೇಳಿ ಸತೀಶ ಹೇಳಿದಾಗ ಮನಸ್ಸು ಒಡೆದು ಹೋಗ್ಬಿಡ್ತದ್ರಿ. ಕಾವೇರಿ ಮನಸ್ಸು ಒಡೆದು ಹೋಗ್ಬಿಡ್ತದೆ ಈ ಎಲ್ಲ ಮಾತುಗಳನ್ನು ಕೇಳಿ. ಯಾವ ಮನುಷ್ಯ ನಾನು ನಿನ್ನ ಪ್ರೀತಿಸ್ತೀನಿ, ನೀನು ನಿನ್ನನ್ನು ಬಿಟ್ಟಿರ್ಲಿಕ್ಕೆ ಆಗಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ನೀನೇ ನನ್ನ ಉಸಿರು ಅಂದಂಥ ಗಂಡ ಈ ತರಹ ನನ್ನ ಜೊತೆ ವರ್ತಿಸಿದ್ನಲ್ಲಪ್ಪ ಅಂತಂದೇಳಿ ಅದು ನುಂಗಲಾರದ ಪೆಟ್ಟು, ನುಂಗಲಾರದ ಪೆಟ್ಟು ಕಾವೇರಿಗೆ. ಕಾವೇರಿ ಒದ್ದಾಡಿ ಹೋಗ್ಬಿಡ್ತಾಳ್ರಿ, ಏನಪ್ಪ ಮಾಡೋದು, ನನ್ನ ಗಂಡ ಕೂಡ ನನ್ನ ಜೊತೆಗೆ ನನಗೆ ಸಾಥ್ ಕೊಡುವಲ್ನಲ್ಲ, ಈ ಮನೋರೋಗದಿಂದ ಹೊರಗೆ ಬರ್ಬೇಕಂತ ನಾನು ಎಷ್ಟು ಪ್ರಯತ್ನ ಪಟ್ಟರು ನನ್ನ ಸಮಾಜ, ನನ್ನ ಸುತ್ತಮುತ್ತಲಿದ್ದವರು, ನಮ್ಮ ಮನೆ ಕೆಲಸದವರಾಗಿರ್ಬೋದು, ನನ್ನ ಮಕ್ಕಳಾಗ್ಬೋದು, ಅಥವಾ ಸ್ವತಃ ನನ್ನ ಗಂಡನೇ ನನಗೆ ಸಾಥ್ ಕೊಡುವಲ್ನಲ್ಲ. ಸಮಾಜದಾಗಂತೂ ಯಾರೇ ಆಕಿ ಎಲ್ಲೇ ಹೊರಗೆ ಹೋಗ್ಲಿ, ಒಂದು ಅಂಗಡಿಗೆ ಸಾಮಾನು ತೊಗೊಂಬರ್ಲಿಕ್ಕೆ ಹೋಗ್ಲಿ, ಎಲ್ಲರೂ ಆಕಿನ್ನ ಇವಳು ಹುಚ್ಚಿ ಆಗಿದ್ಲು ಹಿಂದ, ಇವಳು ಮಾತಿಗೆ ಏನು ಬೆಲೆ ಕೊಡೋದು ಅನ್ನೋ ಥರನೇ ನೋಡ್ತಿರ್ತಾರೆ ಹೊರತಾಗಿ, ಅಥವಾ ಪಾಪ ಹುಚ್ಚಿ ಅಂತಂದೇಳಿ ಕನಿಕರದಿಂದ ನೋಡ್ತಿರ್ತಾರೆ ಹೊರತಾಗಿ, ಕನಿಕರ ತಿರಸ್ಕಾರ ಈ ಎರಡು ಭಾವನೆಗಳು ಬಿಟ್ಟರೆ ಬೇರೆ ಭಾವನೆಗಳು ಬರಂಗೇ ಇಲ್ರಿ ಜನರ ಹತ್ರ. ಆಮೇಲೆ ಕಡೆಗೆ ಕಾವೇರಿಗೆ ಇನ್ನೂ ಒಂದು ದೊಡ್ಡ ಪೆಟ್ಟು, ಒಂದು ಮರ್ಮಾಘಾತ ಏನಾಗ್ತದ ಕಾವೇರಿಗೆ ಅಂತಂದ್ರೆ, ವಿಮಲಾ ಅಂತ ಒಂದು ಹೆಸರು ಹೇಳಿದೆ ನಾನು ಪಾತ್ರ ಪರಿಚಯ ಮಾಡುವಾಗ. ಆ ವಿಮಲಾ ಸತೀಶನ ಸಹೋದ್ಯೋಗಿ. ಸತೀಶನಿಗೆ ಮದುವೆ ಆಗ್ಯದ. ಕಾವೇರಿಯಂತಹ ಒಂದು ಹೆಣ್ಣು ಸತೀಶನ ಹೆಂಡತಿ ಆಗ್ಯಾಳ ಅನ್ನೋದು ಗೊತ್ತಿದ್ರೂ ಕೂಡ ವಿಮಲಾ ಇದನ್ನೆಲ್ಲ ಮೀರಿಯೂ, ಇದನ್ನೆಲ್ಲ ಗೊತ್ತಿದ್ದೂ ಕೂಡ ಸತೀಶನ ಬಗ್ಗೆ ಆಸೆಯನ್ನು ಇಟ್ಕೊಂಡಿರ್ತಾಳ, ಆಸೆ ಪಡ್ತಿರ್ತಾಳ. ಸತೀಶ ಎಂದಾದ್ರೂ ಒಂದಿನ ನನ್ನವನ ಆದ್ರೆ ಸಾಕು, ಅವನ್ ಲಗ್ನ ಆಗ್ಲಿಲ್ಲ ಅಂದ್ರೂ ನಾನು ಪರವಾಗಿಲ್ಲ, ಆದ್ರೆ ಅವ್ನು ನನ್ನವನ್ ಆಗಬೇಕು ಅಂತಂದು ಹೇಳಿ. ಕಡೆಗೆ ಕಾವೇರಿಗೆ ಗೊತ್ತಾಗ್ತದ್ರಿ, ಸತೀಶ ಮತ್ತು ವಿಮಲಾ ಒಬ್ರನ್ನೊಬ್ರು ಅಂದ್ರೆ ಆ ಸಂಬಂಧದೊಳಗಿದ್ದಾರ ಅಂತಂತ ಹೇಳಿ ಗೊತ್ತಾದಾಗಂತೂ ಆಕಿನ ಮನಸ್ಸು ಒಡೆದು ಹೋಗ್ಬಿಡ್ತದ್ರಿ, ಪೂರ್ತಿ ಆಕಿನ ಮನಸ್ಸು ಒಡೆದು ಹೋಗ್ಬಿಡ್ತದ. ಯಾಕಂದ್ರ ಯಾವತ್ತೂ ಇನ್ನೊಬ್ಬ ಹೆಣ್ಣನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ಲಾರ್ದಂಥ ನನ್ನ ಗಂಡ ಆಫೀಸ್ನೊಳಗ ತನ್ನ ಹಿಂದೆ ಬಿದ್ದಂಥ ವಿಮಲಾನ್ ಮೇಲೆ ಯಾವುದೇ ಆಸಕ್ತಿಯನ್ನು ಒಂದು ಕಾಲದೊಳಗೆ ತೋರ್ಸಿರಂಗಿಲ್ಲ. ಆದ್ರೆ ಈಗ ಅದೇ ವಿಮಲಾನ್ ಜೊತೆಗೆ ಸ್ನೇಹ ಬೆಳೆಸ ನನ್ನ ಗಂಡ, ಆ ಸ್ನೇಹ ಬೇರೆ ರೂಪಕ್ಕೆ ತಿರುಗ್ಯಾದಂತ ಗೊತ್ತಾದ್ಮೇಲೆ ವಿಮಲಾಳ ಎದೆ ಒಡೆದು, ಕಾವೇರಿಯ ಎದೆ, ಸಾರಿ ವಿಮಲಾ ಅಲ್ಲ, ಕಾವೇರಿಯ ಎದೆ ಒಡೆದು ಹೋಗ್ಬಿಡ್ತದ್ರಿ. ಆಮೇಲೆ ಇನ್ನೊಂದು ಮನಕಲಕುವಂತಹ ಘಟನೆ ಕಾವೇರಿಯ ಜೀವನದೊಳಗೆ ಏನಾಗ್ತದೆ ಅಂತಂದು ಹೇಳಿ ಅಂತಂದ್ರಿ, ಕಾವೇರಿಯ ತಂಗಿಯ ಮದುವೆ ಆಗ್ಬೇಕಾಗಿರ್ತದೆ. ಆದ್ರೆ ಕಾವೇರಿಯ ತಂಗಿಯ ಮದುವೆ ಕೂಡ ನಿಂತು ಹೋಗ್ಬಿಡ್ತದ್ರಿ. ಯಾಕೆ ಕಾವೇರಿಯ ಮದುವೆ ತಂಗಿಯ ಮದುವೆ ನಿಂತು ಹೋಗ್ತದಂತಂದ್ರೆ, ಆ ತಂಗಿ ಗೊತ್ತಾಗಿರುವಂತ ಹುಡುಗನಿಗೆ ಗೊತ್ತಾಗ್ಬಿಡ್ತದ್ರಿ. ಏನಂತಂದ್ರೆ ಕಾವೇರಿ ಹುಚ್ಚ ಹಿಡಿದಿತ್ತು, ಕಾವೇರಿ ಹುಚ್ಚಿ, ಕಾವೇರಿ ಹುಚ್ಚಾಸ್ಪತ್ರೆ ಒಳಗಿದ್ಲು ಅಂತಂದು ಹೇಳಿ ಗೊತ್ತಾದ್ಮೇಲೆ ನೋಡ್ರಿ, ಅಂದ್ರೆ ನಾನು ಇದನ್ನ ಹುಚ್ಚಾಸ್ಪತ್ರೆ ಹುಚ್ಚಿ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಅಂದ್ರೆ ಮನೋರೋಗವನ್ನ ಮನೋರೋಗ ಅಂತ ಯಾರು ತಿಳ್ಕೊಳಂಗಿಲ್ರಿ. ಮನೋರೋಗ ಅಂದ್ರೆ ಹುಚ್ಚು, ಹುಚ್ಚ ಹಿಡೋದು ಹುಚ್ಚಾಸ್ಪತ್ರೆ ಅಂತ ಅಂದ್ಬಿಡ್ತಾರ. ಈ ತರಹ ಒಂದು ಏನೋ ಕೀಳರಿಮೆ, ಆ ಕೀಳು ಭಾವನೆಯನ್ನ ಬೆಳೆಸ್ಕೊಂಡು ಇಲ್ಲ ಬೇಡ, ಮತ್ತ ಈ ಹುಡುಗಿ ಅಂದ್ರೆ ಕಾವೇರಿಯ ತಂಗಿ ಆದ್ರೂ ಎಷ್ಟು ಮಟ್ಟಿಗೆ ಸರಿ ಇದ್ದಾಳೋ ಏನೋ ಯಾರಿಗ್ ಗೊತ್ತು, ಮುಂದೆ ಹುಟ್ಟುವಂತ ಮಕ್ಕಳಿಗೂ ಏನೋ ಹುಚ್ಚಿಗಿಚ್ಚಿ ಹಿಡಿದ್ಬಿಟ್ರೆ ಏನ್ ಮಾಡೋದು ಅಂತಂದು ಹೇಳಿ ಕಾವೇರಿಯ ತಂಗಿಯ ಮದುವೆ ರದ್ದಾಗ್ತದ್ರಿ, ಕ್ಯಾನ್ಸಲ್ ಆಗ್ತದ. ಇದರಿಂದನೂ ಅತೀವವಾಗಿ ಮನಸ್ಸಿಗೆ ದುಃಖ ಆಗ್ತದ ಕಾವೇರಿಗೆ. ಆದ್ರೆ ಕಾವೇರಿಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ದುಃಖ ಆಗಿದ್ದು ಯಾವ್ದು ಗೊತ್ತನ್ರಿ? ತನ್ನ ಕೈ ಹಿಡಿದ ಗಂಡ, ಉಸಿರಲ್ಲಿ ಉಸಿರಾಗಿ ಬೆರೆತಂತಹ ಗಂಡ, ಯಾವಾಗಿದ್ರು ಮುಂಜಾನಿಂದ ರಾತ್ರಿವರೆಗೂ ಕಾವೇರಿ ಕಾವೇರಿ ಅಂತಂದು ಹೇಳಿ ಯಾವಾಗಿದ್ರು ಹಿಂದೆ ಮುಂದೆ ಓಡಾಡ್ಕೊಂಡು ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವವರೆಗೂ ಪ್ರತಿಯೊಂದಕ್ಕೂ ತನ್ನ ಮೇಲೆ ಸಂಪೂರ್ಣವಾಗಿ ತನ್ನನ್ನೇ ಅವಲಂಬಿಸಿದಂತಹ ಗಂಡ ಪರಸ್ತ್ರೀಯ ಸಹವಾಸ ಸಂಘ ಮಾಡ್ಯಾನಂತ ಗೊತ್ತಾದ್ಮೇಲೆ ಆಮೇಲೆ ತನ್ನನ್ನ ಪೂರ್ತಿಯಾಗಿ ಪಕ್ಕಕ್ಕಿಟ್ಬಿಟ್ಟಾನ. ಗಂಡನಿಗೆ ತನ್ನ ಮೇಲೆ ಪ್ರೀತಿ ಇಲ್ಲ, ಬರೀ ಕನಿಕರ, ಬರೀ ಕನಿಕರ ಅಥವಾ ತಿರಸ್ಕಾರ ಶುರು ಆಗ್ಯದ. ಮೊದ್ಲು ಒಂದ್ ಮಟ್ಟ ಕನಿಕರ ಇತ್ತು, ಆಮೇಲೆ ಅದು ಕನಿಕರ ಹೋಗಿ ಅದು ತಿರಸ್ಕಾರದ ಭಾವನೆ ಯಾವಾಗ ತಗೊಂಡದಂತ ಗೊತ್ತಾಗ್ತದಲ್ರಿ. ಕಾವೇರಿ ಮನಸ್ಸು ಒಡೆದು ಹೋಗ್ತದೆ. ಆಮೇಲೆ ಕಡೆಗೆ ಮತ್ತೆ ಕೊನೆಯ ಸನ್ನಿವೇಶ ಕಾದಂಬರಿ ಒಳಗೆ ಬರೋದು ಏನಂತಂದ್ರೆ, ಮತ್ತೆ ಯಥಾ ಪ್ರಕಾರ ಕಾವೇರಿ ಸಿಕ್ಕಾಪಟ್ಟೆ ಭಾವೋದ್ವೇಗಕ್ಕೆ ಒಳಗಾಗ್ಬಿಡ್ತಾಳ. ಕಾವೇರಿಯನ್ನ ಮತ್ತೆ ವಾಪಸ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಡ್ತಾನೆ ಸತೀಶ. ಕಾವೇರಿ ಮತ್ತೆ ಕಡೆಗೆ ನಾನು ಬಂದೆ, ನಾನು ನೋಡ್ದೆ, ನಾನು ಗೆದ್ದೆ ಅಂತಂದು ಹೇಳಿ ಹೇಳಲಿಕ್ಕೆ ಶುರು ಮಾಡ್ತಾಳ್ರಿ. ಆದ್ರೆ ಮತ್ತೆ ಗೆದ್ದಿದ್ದು ಕಾವೇರಿ ಅಲ್ಲ ಅಂತಂದು ಹೇಳಿ ಕಡೇ ಸಾಲು, ಕಾದಂಬರಿಯ ಕಡೆ ಸಾಲು ಮತ್ತೆ ಗೆದ್ದಿದ್ದು ಕಾವೇರಿ ಅಲ್ಲ ಅಂತ ಬರ್ತದ್ರಿ. ಇಂಥ ಮನೋಜ್ಞವಾದಂಥ ಕಾದಂಬರಿ ಅಂದ್ರೆ ನೋಡ್ರಿ, ನಾವು ಈ ಕಾದಂಬರಿಯಿಂದ ಏನ್ ಕಲಿಬಹುದು ಅಥವಾ ನಾನು ಏನ್ ಕಲ್ತೀನಿ ಈ ಕಾದಂಬರಿಯಿಂದ ಅಂದ್ರೆ, ಮನೋರೋಗನೂ ಒಂದು ರೋಗ. ಬೇರೆ ದೇಹದ ಅಂಗಾಂಗಗಳಿಗೆ ಏನ್ ಕಾಯಿಲೆ ಬಂದ್ರೆ ಅದನ್ನ ಹೆಂಗ್ ವಾಸಿ ಮಾಡ್ತಾರೋ, ಡಾಕ್ಟರ್ ಹತ್ರ ಹೋಗಿ ನಾವು ಹೆಂಗ್ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡು ಚಿಕಿತ್ಸೆ ತಗೊಂಡು ವಾಪಸ್ ಬಂದು ಮತ್ತೆ ಸರಿ ಆಗ್ತೀವೋ, ಅದೇ ತರಹ ಮನೋರೋಗವನ್ನು ಅದೇ ತರಹ ನೋಡಬೇಕು ಹೊರತಾಗಿ ಅದು ಏನೋ ಒಂದು ಭಾರಿ ಕೆಟ್ಟದ್ದು, ಒಂದು ಕೀಳು, ಅದು ಅವರು ಮತ್ತೆ ವಾಪಸ್ ಸಮಾಜದೊಳಗೆ ಸರಿಯಾಗಿ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ, ಅವ್ರೇನು ಹುಚ್ಚರು, ಅವ್ರ ಮಾತೇನು ಕೇಳೋದು, ಹುಚ್ಚರ ಮಾತೇನು ಕೇಳೋದು ಅಂತಂದು ಹೇಳಿ ಅವ್ರನ್ನ ಕೀಳಾಗಿ ನೋಡಿ ಇನ್ನೊಂದಷ್ಟು ಅವ್ರನ್ನ ಪ್ರಪಾತಕ್ಕೆ ತಳ್ಳಿ ಮುಂದೆ ಯಾವತ್ತೂ ಅವರು ಸರಿ ಹೋಗಲಾರ್ದಂಗೆ ಅವರು ಯಾವಾಗಿದ್ರು ಖಾಯಂ ಜೀವನದೊಳಗೆ ಹುಚ್ಚರಾಗೇ ಇರೋ ತರಹ, ಮನೋರೋಗವನ್ನ ಅಂಟಿಸಿಕೊಂಡೇ ಇರೋ ತರಹ ನಾವು ಸಮಾಜದೊಳಗೆ ಸರಿಯಾಗಿದ್ದೀವಿ ಅಂತ ನಾವೇನು ಅನ್ಕೊಂಡಿವಲ್ರಿ, ಅವರು ನಾವೆಲ್ಲರೂ ಅವ್ರ ಜೊತೆಗೆ ಆ ರೀತಿ ನಡ್ಕೋಬಾರ್ದು, ಅವ್ರ ಜೊತೆ ಸರಿಯಾಗಿ ನಡ್ಕೋಬೇಕು. ಅವರನ್ನು ಅವರಿಗೆ ಇನ್ನೊಂದು ಅವಕಾಶವನ್ನ ಮತ್ತೊಂದು ಅವಕಾಶವನ್ನ ಮಾಡಿಕೊಡ್ಲೇಬೇಕು. ನಾವು ಮಾಡಿಕೊಡೋದು ನಮ್ಮ ಕರ್ತವ್ಯ. ನಾವೇನು ಅವ್ರಿಗೇನು ದೊಡ್ಡ ಇದನ್ನ ಮಾಡ್ಲಿಕತ್ತಿಲ್ಲ, ಉಪಕಾರ ಮಾಡ್ಲಿಕತ್ತಿಲ್ಲ, ಅದು ನಮ್ಮ ಕರ್ತವ್ಯ. ಮನೋರೋಗಕ್ಕೆ ಯಾರು ತುತ್ತಾಗ್ಯಾರ ಅವರಿಗೆ ಸರಿಯಾದ ಅವಕಾಶ ಕಲ್ಪಿಸಿಕೊಟ್ಟು ಅವರೂ ಎಲ್ಲರಂತೆ ಅಗದಿ ನಾರ್ಮಲ್ ಆಗಿ ಬಾಳುವಂಥ ಅವಕಾಶವನ್ನು ಕಲ್ಪಿಸಿಕೊಡೋದು ಎಲ್ಲರ ಕರ್ತವ್ಯ ಅಂತ ತಿಳ್ಕೊಂಡು ನಾವು ಅವ್ರ ಜೊತೆಗೆ ಪ್ರೀತಿ ವಿಶ್ವಾಸದಿಂದ ನಡ್ಕೋಬೇಕೇ ವಿನಃ ಕನಿಕರದಿಂದಾಗ್ಲಿ ಅಥವಾ ತಿರಸ್ಕಾರದಿಂದಾಗ್ಲಿ ಅವರನ್ನ ನೋಡಬಾರ್ದು ಅನ್ನೋದೇ ಒಂದು ದೊಡ್ಡ ಪಾಠ. ಈಗಾದರೂ ಕಾದಂಬರಿ ಬಂದು 62 ವರ್ಷಗಳ ಆದ ಮೇಲಾದರೂ ನಮ್ಮ ಸಮಾಜ ಸರಿ ಹೋಗ್ಲಿ, ಸಮಾಜದ ಮನಸ್ಸುಗಳೆಲ್ಲ ಮನೋರೋಗವನ್ನು ಕೂಡ ದೈಹಿಕ ರೋಗದಂತೆ ನೋಡುವಷ್ಟು ನಾವು ಭಾವನೆಯನ್ನ ಬೆಳೆಸ್ಕೊಂಡು ಅವರನ್ನೂ ನಮ್ಮಂತೆ ಒಬ್ರು ಅಂತ, ಮನೋರೋಗಕ್ಕೆ ತುತ್ತಾದವರು ನಮ್ಮಂತೆ ಒಬ್ರು ಅಂತಂದು ಹೇಳಿ ನಾವು ಕಂಡ್ರೆ ಬಹುಶಃ ಅದಕ್ಕಿಂತ ಇನ್ನೊಂದು ದೊಡ್ಡ ಕೆಲಸ ಯಾವುದೂ ಇಲ್ಲ ಅಂತ ನನಗನ್ನಿಸ್ತದ್ರಿ. ಈಗಲಾದರೂ ನಮ್ಮ ಮನಸ್ಥಿತಿಯನ್ನ ಸುಧಾರಿಸಿಕೊಂಡು ನಡೀಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಕಾವೇರಿಯ ತರಹ ಅನ್ಯಾಯ ಈ ಜಗತ್ತಿನಾಗ ಮತ್ತೆ ಯಾರಿಗೂ ಆಗಲಾರ್ದಂಗಿರ್ಲಿ. ಕಾವೇರಿಯ ತರಹ ಯಾರು ಮನಸ್ಸಿನ ನೋವು, ಮನಸ್ಸಿನ ಕಳವಳ, ಕಷ್ಟ ಅನುಭವಿಸ್ಲಾರ್ದಂಗಿರ್ಲಿ. ನೋಡ್ರಿ, ಅಂದ್ರೆ ಈ ಕಾದಂಬರಿ ಓದಿದ್ರೆ ನಿಮ್ಗೆ ಗೊತ್ತಾಗ್ತದ್ರಿ ಕಾವೇರಿ ಎಷ್ಟು ಅನುಭವಿಸಿರ್ತಾಳಂತಂದೇಳಿ. ಯಾರ ಪ್ರೀತಿನೂ ಯಾರ ವಿಶ್ವಾಸನೂ ಸಿಗ್ಲಾರ್ದಂಗೆ ಕಾವೇರಿ ತತ್ತರಿಸಿ ಹೋಗ್ಬಿಡ್ತಾಳ್ರಿ, ತತ್ತರಿಸಿ ಹೋಗ್ಬಿಡ್ತಾಳ ಕಾವೇರಿ. ಆ ರೀತಿ ಯಾರಿಗೂ ಆಗೋದು ಬೇಡ ಅಂತ ಹೇಳ್ತಾ ಈ ಕಾವೇರಿಯ ಕಥೆಯನ್ನ ಅಥವಾ ಈ ಶರಪಂಜರದ ಕಥೆಯನ್ನ ಮುಗಿಸ್ತೇನ್ರಿ. ಖಂಡಿತವಾಗ್ಲೂ ಪೂರ್ತಿ ಕಥೆ ಅಂತೂ ಹೇಳಲಿಕ್ಕೆ ಆಗಿಲ್ಲ, ಪ್ರತಿಯೊಂದು ಸನ್ನಿವೇಶವನ್ನು ಹೇಳಲಿಕ್ಕೆ ಆಗಿಲ್ಲ. ಆದರೆ ದಯವಿಟ್ಟು ಕಾದಂಬರಿಯನ್ನು ಓದ್ರಿ. ಅದ್ಭುತವಾದಂಥ ಕಾದಂಬರಿ, ಅದ್ಭುತವಾದಂಥ ಕಥಾ ಹಂದರ ಅದ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಮತ್ತೆ ಇನ್ನೊಂದು ಪುಸ್ತಕದೊಂದಿಗೆ ಮುಂದಿನ ಕಂತಿನೊಳಗೆ ಮತ್ತೆ ನಿಮ್ಮ ಎದುರಿಗೆ ಬರ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.